ರಾಜ್ಯದಲ್ಲಿ 4 ದಿನ ಡ್ರೈ ಡೇ. ಡ್ರೈ ಡೇ ಅಂದ್ರೆ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಈ ಡ್ರೈ ಡೇ ಅನ್ನೋ ಪದ ಯಾರು ಹೆಚ್ಚಾಗಿ ಯಾವಾಗ್ಲೂ ಮದ್ಯಕ್ಕೆ ಅಂಟ್ಕೊಂಡಿರ್ತಾರೆ ಅವ್ರಿಗೆ ಅರ್ಥ ಆಗತ್ತೆ. ಈಗ ಗೊತ್ತಾಯ್ತಾ ನಾನು ಯಾವ್ದ್ರ ಬಗ್ಗೆ ಹೇಳ್ತಿದ್ದೀನಿ ಅಂತ? ರಾಜ್ಯದಲ್ಲಿ 4 ದಿನ ಮದ್ಯ ಮಾರಾಟ ಬಂದ್, ಕಾರಣ ಲೋಕಸಭಾ ಚುನಾವಣೆ. ಎಸ್, ಪಬ್ ಕ್ಯಾಪಿಟಲ್ ಅಂತ ಕೂಡ ಹೆಸರಾಗಿರುವ ರಾಜಧಾನಿ ಬೆಂಗಳೂರು ಸೇರಿದಂತೆ ರಾಜ್ಯದ ಎಲ್ಲಾ ಕಡೆಯಲ್ಲಿ ಒಟ್ಟು 4 ದಿನ ಲೋಕಸಭಾ ಚುನಾವಣೆಯ ಸಂಬಂಧ ಮದ್ಯದ ಅಂಗಡಿಗಳು ಬಂದಾಗಲಿವೆ. ಲೋಕಸಭಾ ಚುನಾವಣೆಯ ಮತದಾನದ ಮುಂಚೆ 3 ದಿನ ಮತ್ತೆ ಮತ ಎಣಿಕೆಯ ದಿನ ರಾಜ್ಯದ ಎಲ್ಲಾ ವೈನ್ ಸ್ಟೋರ್ಗಳು, ಬಾರ್ ಅಂಡ್ ರೆಸ್ಟೋರೆಂಟ್ಗಳು, ಮದ್ಯ ಮಾರಾಟ ಮಾಡುವ ಹೋಲ್ಸೇಲ್ ಅಂಗಡಿಗಳು, ಕ್ಲಬ್ಗಳಲ್ಲಿ ಮದ್ಯ ಮಾರಾಟವನ್ನ ನಿಷೇಧಿಸಲಾಗಿದೆ. ರಾಜ್ಯದಲ್ಲಿ ಮೊದಲ ಹಂತದ ಚುನಾವಣೆ ಏಪ್ರಿಲ್ 18ನೇ ತಾರೀಕಂದು ಒಟ್ಟು 14 ಲೋಕಸಭಾ ಕ್ಷೇತ್ರಗಳಲ್ಲಿ ಮತ್ತೆ ಎರಡನೇ ಹಂತದಲ್ಲಿ ಏಪ್ರಿಲ್ 23ನೇ ತಾರೀಕು 14 ಕ್ಷೇತ್ರಗಳಲ್ಲಿ ಚುನಾವಣೆ ನಡೆಯುತ್ತೆ. ಮೇ 23ನೇ ತಾರೀಕು ಮತ ಎಣಿಕೆ ನಡೆಯಲಿದೆ. ಮೊದಲ ಹಂತದ ಚುನಾವಣೆಯ 14 ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಮದ್ಯದ ಅಂಗಡಿಗಳು ಏಪ್ರಿಲ್ 16ರ ಸಂಜೆ 6 ಗಂಟೆಯಿಂದ ಏಪ್ರಿಲ್ 18ರ ಮಧ್ಯರಾತ್ರಿವರೆಗೆ ಬಂದ್ ಮಾಡೋಕೆ ಪೊಲೀಸ್ ಇಲಾಖೆ ಚುನಾವಣಾ ಆಯೋಗ ಆದೇಶ ಹೊರಡಿಸಿದೆ. ಇನ್ನು ಎರಡನೇ ಹಂತದ ಚುನಾವಣೆಯ ವೇಳೆ ಏಪ್ರಿಲ್ 21ರ ಸಂಜೆ 6 ಗಂಟೆಯಿಂದ ಏಪ್ರಿಲ್ 23ರ ಮಧ್ಯರಾತ್ರಿವರೆಗೆ ಮದ್ಯದ ಅಂಗಡಿ ಬಂದ್ ಆಗಲಿದೆ. ಮೇ 23ರ ಮುಂಜಾನೆ 6 ಗಂಟೆಯಿಂದ ಮಧ್ಯರಾತ್ರಿವರೆಗೂ ಮದ್ಯದ ಅಂಗಡಿ ಬಂದ್ ಆಗಲಿದೆ. ಗೊತ್ತಾಯ್ತಲ್ಲ ಮದ್ಯದ ಅಂಗಡಿಗಳು ಯಾವಾಗ ಯಾವಾಗ ಬಂದ್ ಆಗಿರತ್ತೆ ಅಂತ. ಪ್ರತಿಯೊಬ್ರು ಇದನ್ನ ನೆನ್ಪಿಟ್ಕೊಂಡಿದ್ರೆ ತುಂಬಾ ಒಳ್ಳೇದು.